ರಾಜ್ಯದ ಹಲವು ಕಡೆ ಮಳೆರಾಯ ಆರ್ಭಟಿಸಿದ್ದು ಹಲವು ಕಡೆ ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ. ಇನ್ನು ಭಾರಿ ಮಳೆಗೆ ಕಟ್ಟಡ ಕಟ್ಟೋದಕ್ಕೆ ಕಟ್ಟದಂತಹ ಕಟ್ಟಿಗೆಗಳು ಕಳಚಿ ಬಿದ್ದಂತಹ ಘಟನೆ ಧಾರವಾಡ ಈಚುಗುಳ ಬಳಿ ನಡೆದಿದೆ. ಕಟ್ಟಡದ ಪಕ್ಕದಲ್ಲೇ ನಿಲ್ಲಿಸಿದ್ದ ಖಾಸಗಿ ಬಸ್ನ ಮೇಲೆ ಕಟ್ಟಿಗೆ ಬಿದ್ದಿದ್ದು ಬಸ್ ಜಖಮಾಗಿದೆ. ಬಸ್ಸಲ್ಲಿ ಮಲಗಿದ್ದ ಡ್ರೈವರ್ ಮತ್ತು ಕ್ಲೀನರ್ ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಟ್ಟಡ ಕಾರ್ಮಿಕರು ಸ್ಥಳದಲ್ಲಿ ಇಲ್ಲದೆ ಇದ್ದಿದ್ರಿಂದ ಭಾರಿ ಅನಾಹುತ ತಪ್ಪಿದೆ. ಇನ್ನು ಬಿಸಿಲ ನಗರಿ ರಾಯಚೂರಿನಲ್ಲೂ ಕೂಡ ಮಳೆರಾಯ ಅವಾಂತರಗಳ ಸರಮಾಲೆಯನ್ನೇ ಸೃಷ್ಟಿಸಿದ್ದಾನೆ. ಲಿಂಗಸಗೂರು ತಾಲೂಕಿನ ಜಂಗಿರಾಂಪುರ ತಾಂಡಾದಲ್ಲಿ ಸಿಡಿಲ ಹೊಡೆತಕ್ಕೆ ಐದು ಆಡುಗಳು ಉಸಿರು ಚೆಲ್ಲಿದೆ. ಘಟನೆಯಲ್ಲಿ ಹನುಮಂತ ಎಂಬಾತನಿಗೂ ಗಾಯ ಆಗಿದ್ದು ಲಿಂಗಸಗೂರು ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮತ್ತೊಂದು ಕಡೆ ಬಿರುಗಾಳಿಯಿಂದಾಗಿ ಟಿನ್ ಶೆಡ್ಗಳು ನೆಲ ಕಚ್ಚಿದೆ. ಧಾರವಾಡ ಮತ್ತು ರಾಯಚೂರಿನ ಚಿತ್ರಣವನ್ನ ನೋಡ್ತಾ ಇದ್ರಿ. ಭಾರಿ ಮಳೆಗೆ ಕಟ್ಟಡ ಕಟ್ಟೋದಕ್ಕೆ ಕಟ್ಟದಂತಹ ಕಟ್ಟಿಗೆಗಳೇನಿದೆ ಅದು ಕಳಚಿ ಬಿದ್ದಿದೆ. ಧಾರವಾಡದಲ್ಲಿ ನಡೆದಂತಹ ಘಟನೆ ಇದು. ಕಟ್ಟಡದ ಪಕ್ಕದಲ್ಲೇ ಖಾಸಗಿ ಬಸ್ ನಿಂತಿತ್ತು. ಆ ಬಸ್ನ ಮೇಲೆ ಕಟ್ಟಿಗೆ ಬಿದ್ದಿದ್ದು ಜಖಮಾಗಿದೆ. ಇನ್ನು ಚಿಕ್ಕಮಗಳೂರಿನ ಮಲೆನಾಡು ಭಾಗದಲ್ಲೂ ಕೂಡ ಭಾರಿ ಮಳೆ ಆಗಿದೆ. ಬಿರುಗಾಳಿ ಸಹಿತ ಮಳೆ ಸುರಿದಿದೆ. ಚಿಕ್ಕಮಗಳೂರು ನಗರ, ಜಯಪುರ, ಎನ್ಆರ್ಪುರ, ಮೂಡಿಗೆರೆ ಭಾಗದಲ್ಲಿ ಮಳೆರಾಯ ಅಬ್ಬರಿಸಿದ್ದಾನೆ. ವರುಣನ ಎಂಟ್ರಿಯಿಂದಾಗಿ ಜನ ಸಂತಸಗೊಂಡಿದ್ದಾರೆ. ಚಿಕ್ಕಮಗಳೂರಿನಲ್ಲೂ ಕೂಡ ಭಾರಿ ಮಳೆ ಸುರಿದಿದೆ. ಬಿರು ಬೇಸಿಗೆಯಿಂದ ಕಂಗಾಲಾಗಿದ್ದಂತಹ ಜನರಿಗೆ ಮಳೆ ನಿಜಕ್ಕೂ ಕೂಡ ಖುಷಿ ಕೊಟ್ಟಿದೆ. ಆದ್ರೆ ಹಲವು ಕಡೆ ಒಂದಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿದೆ ಮಳೆಯಿಂದಾಗಿ. ಚಿಕ್ಕಮಗಳೂರಿನ ದೃಶ್ಯವನ್ನ ನೋಡ್ತಾ ಇದ್ರಿ. ಮತ್ತೊಂದು ಕಡೆ ರಾಯಚೂರು, ರಾಯಚೂರಿನಲ್ಲೂ ಕೂಡ ಸುರಿದಂತಹ ಭಾರಿ ಮಳೆಗೆ ಒಂದಷ್ಟು ಅವಾಂತರ ಆಗಿದೆ. ಇನ್ನು ಕೃಷ್ಣನಗರಿ ಉಡುಪಿಯಲ್ಲಿ ತುಂತುರು ಮಳೆ ಸುರಿದಿದೆ. ಬಿಸಿಲಿನಿಂದ ಜನ ಕಂಗಾಲಾಗಿದ್ರು. ಮಳೆ ಬಂದ್ರೆ ಸಾಕು ಅಂತ ಆಗಸದತ್ತ ನೋಡ್ತಾ ಇದ್ರು. ಅಂಥದ್ರಲ್ಲಿ ತುಂತುರು ಮಳೆ ಸುರಿದಿದ್ದು ಜನ ಫುಲ್ ಖುಷಿಯಾಗಿದ್ದಾರೆ. ಉಡುಪಿಯಲ್ಲಿ ಕುಂದಾಪುರ, ಉಡುಪಿ, ಹೆಬ್ರಿ, ಕಾರ್ಕಳದಲ್ಲಿ ಸಾಧಾರಣ ಮಳೆ ಸುರಿದಿದೆ. ಇನ್ನು ಮುಂದಿನ ಹಲವು ದಿನ ಭಾರಿ ಮಳೆಯಾಗುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. ಇನ್ನು ಮಳೆರಾಯನ ಅಬ್ಬರಕ್ಕೆ ನರಗುಂದ ತಾಲೂಕಿನ ಶಿರೋಳದಲ್ಲಿ ವಿದ್ಯುತ್ ಕಂಬಗಳೇ ನೆಲಕ್ಕುರುಳಿದೆ. ಶಿರೋಳ ಗ್ರಾಮದ ದ್ಯಾಮವ್ವ ಗುಡಿ ಬಳಿ ವಿದ್ಯುತ್ ಕಂಬ ನೆಲಕ್ಕುರುಳಿ ಬಿದ್ದಿದೆ. ಇನ್ನು ಗ್ರಾಮದ ಕೆಲ ಮನೆಗಳಿಗೆ ನೀರು ನುಗ್ಗಿದ್ದು ಮನೆಯಿಂದ ಹೊರಗಡೆ ನೀರು ಹಾಕೋದಕ್ಕೆ ನಿವಾಸಿಗಳು ಪರದಾಡಿದ್ದಾರೆ. ಮನೆ ತುಂಬೆಲ್ಲ ನೀರು ಭಾರಿ ಮಳೆಯಿಂದಾಗಿ ಮನೆ ಒಳಗಡೆ ಸೇರಿದ್ದ ನೀರನ್ನ ಹೊರ ಹಾಕೋದಕ್ಕೆ ಪರದಾಟ ನಡೆಸಿದ್ದಾರೆ. ಇತ್ತ ಶಿರಹಟ್ಟಿಯ ಹೊರವಲಯದಲ್ಲಿ ಸಿಡಿಲ ಅಬ್ಬರಕ್ಕೆ ಕುರಿಯೊಂದು ಮೃತಪಟ್ಟಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.